ನಾಲ್ಕನೇ ವಾರ ಅದೇ ತಟ್ಟೆ ತೆಗೆದುಕೊಳ್ಳಿ, ಅದೇ ಹಕ್ಕಿಯನ್ನು ಹರಡಿ, ಮತ್ತೆ ಮಣ್ಣಿನ ದೀಪವನ್ನಿಡಿ. ಅರ್ಧ ಆರೋಗ್ಯವನ್ನ, ಭಾಗ್ಯ ಭಾಗ್ಯಕ್ಕೂ ಸಹ ದೊಡ್ಡ ಭಾಗ್ಯ ಯಾವುದು ಅಂತಂದ್ರೆ ಆರೋಗ್ಯ ಭಾಗ್ಯ. ಈ ಆರೋಗ್ಯ ಭಾಗ್ಯವನ್ನು ನಮಗೆ ಚೆನ್ನಾಗಿ ಕರುಣಿಸ್ಬಿಟ್ರೆ ಭಗವಂತ, ನಾವು ಎಲ್ಲವನ್ನೂ ಸಂಪಾದನೆ ಮಾಡ್ಬೋದು. ಆರೋಗ್ಯ ಚೆನ್ನಾಗಿದ್ರೆ ತಾನೇ ದುಡಿಲಿಕ್ಕೆ ಸಾಧ್ಯವಾಗೋದು. ಭಾಗ್ಯವನ್ನು ಚೆನ್ನಾಗಿ ಕರುಣಿಸಪ್ಪ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕೆ Karthika Masa ಅತ್ಯಂತ ಅತ್ಯಂತ ಶ್ರೇಷ್ಠವಾಗಿರುವಂತಹ ಮಾಸ, ವಿಶೇಷವಾದಂಥ ಉಪಾಸನೆ ಆಗುತ್ತೆ. ನಾನು ನಿಮಗೆ ವಿಶೇಷವಾದ ಒಂದು ಟಿಪ್ಸ್ ಅನ್ನ ಹೇಳ್ತೇನೆ. ಎಷ್ಟೋ ಜನಗಳಲ್ಲಿ ನೋಡಿ, Karthika Masa ಈಗ ಎಲ್ಲರೂ ಸಹ ಶಿವನ ಉಪಾಸನೆ ಎಲ್ಲ, ಶಿವನ ಉಪಾಸನೆ ಯಾವ ರೀತಿಯಲ್ಲಿ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಿದ್ರೆ ಫಲಗಳು ಸಿಗುತ್ತೆ ಅಂತ. ವಿಶೇಷವಾಗಿ ಶಿವನಲ್ಲಿ ನಾವು ಏನಕ್ಕಾಗಿ ಪ್ರಾರ್ಥನೆ ಮಾಡ್ಕೊಳ್ತೀವಿ ಅಂದ್ರೆ, ಆರೋಗ್ಯ ದೇವರವನು, ಆರೋಗ್ಯ ಚೆನ್ನಾಗಿರ್ಬೇಕು, ಆಯಸ್ಸು ಚೆನ್ನಾಗಿರ್ಬೇಕು ಅಂದ್ರೆ ಶಿವನ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಬೇಕು. ಎಷ್ಟೋ ಜನಗಳಲ್ಲಿ ಆರೋಗ್ಯದಲ್ಲಿ ತುಂಬ ವ್ಯತ್ಯಾಸಗಳಾಗ್ತಿದೆ, ಕುಟುಂಬದಲ್ಲಿ ನಾನಾ ರೀತಿಯಾದಂತಹ ಅವಘಡಗಳಿಗೆ, ಅಪಘಾತಗಳಿಗೆ, ತೊಂದರೆ ತಾಪತ್ರಗಳಿಗೆ ನಾವೆಲ್ಲರೂ ಸಹ ಗುರಿಯಾಗ್ತಾ ಇದ್ದೇವೆ. ಮತ್ತೆ ಕಷ್ಟಗಳು ಎನ್ನುವಂಥದ್ದು ಬೆಂಬಿಡದೆ ಬೆಂಬಿತ್ತಿ ಬರ್ತಾ ಇದೆ, ಬೆನ್ನತ್ತಿ ನಮ್ಮನ್ನೆಲ್ಲೂ ಸಹ ಕಾಡಲಿಕ್ಕೆ ಆರಂಭವನ್ನು ಮಾಡಿದಾಗ ಈ Karthika ಮಾಸದಲ್ಲಿ ನಾಲ್ಕು ವಾರಗಳು ಬರುತ್ತೆ. ಸೋಮವಾರ ಸೋಮ್ ಪ್ರತಿ ಸೋಮವಾರ ಸೋಮವಾರವೂ ಸಹ ಶಿವನ ಉಪಾಸನೆಯನ್ನು ಹೆಂಗೆ ಮಾಡಬೇಕು ಅಂತಂದ್ರೆ, Karthika Masa ದೀಪವನ್ನು ಹತ್ತುವುದಕ್ಕೆ ಅತ್ಯಂತ ಅತ್ಯಂತ ಶ್ರೇಷ್ಠವಾಗಿರುವಂತಹ ಮಾಸ. ನೀವೇನ್ ಮಾಡಬೇಕು ಅಂತ ಅಂದ್ರೆ ವಿಶೇಷವಾಗಿ ನಾವು ತಿಳ್ಕೊಳ್ಬೇಕಾಗ್ತದೆ. ಒಂದು ತಟ್ಟೆಯನ್ನು ತೆಗೆದುಕೊಂಡು ತಟ್ಟೆಯಲ್ಲಿ ಹಕ್ಕಿಯನ್ನು ಹರಡಿ, ಇದನ್ನು ಒಂದು ವಾರ ಮಾಡಿ ಹಕ್ಕಿಯನ್ನು ಹರಡಿ, ಹಕ್ಕಿ ಹರಡದ ನಂತರದಲ್ಲಿ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಮಣ್ಣಿನ ದೀಪಕ್ಕೆ ನೂರ ಎಂಟು ಇರುವಂತಹ ಬತ್ತಿಯನ್ನಿಟ್ಟು, ನೂರ ಎಂಟು ಸಿಗುವಂಥ ಬತ್ತಿ ಸಿಗುತ್ತೆ, ಅಥವಾ ಇಪ್ಪತ್ತೆಂಟು ದೀಪದ ಬತ್ತಿಗಳನ್ನು ಹಚ್ಚಿ ಇಟ್ಟು, ದೀಪಕ್ಕೆ ಅರ್ಶಿನ ಕುಂಕುಮಾದಿಗಳನ್ನು ಇಟ್ಟು ದೀಪವನ್ನು ಕಾರ್ತಿಕ ಮಾಸದ ಸಂಧ್ಯಾಕಾಲದಲ್ಲಿ ಶಿವನ ಮುಂದೆ ಹಚ್ಚಿ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಆರೋಗ್ಯ ಅಭಿವೃದ್ಧಿ ಆಗುತ್ತೆ. ಆದರೆ ವಿಶೇಷವಾಗಿ ನೀವು ಶಿವನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕ ಮಿವಂದನಾನ್ ಮೃತ್ಯು ಮೋಕ್ಷಮೃತಾಹಾತು ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂತಹ ಶುಭವಾಗಿರುವಂತಹ ವಾರ ಒಂದು ವಾರ. ಆದರೆ ಎರಡನೇ ವಾರ ನೀವೇನು ಮಾಡಬೇಕು ಅಂತ ಅಂದರೆ, ಅದೇ ಒಂದು ತಟ್ಟೆಯನ್ನು ತೆಗೆದುಕೊಳ್ಳಿ, ಅಕ್ಕಿ ಹಾಕುವ ಬದಲು ಉಪ್ಪನ್ನು ಇಡಿ, ಉಪ್ಪನ್ನಿಟ್ಟು ಬೇರೆ ದೀಪವನ್ನು ಇಡೋ ಬದಲು ಅದೇ ಕುಂಬಳಕಾಯಿ ಅಂದರೆ ಬೂದು ಕುಂಬಳಕಾಯಿಯನ್ನು ತೆಗೆದುಕೊಂಡು ಅದರಲ್ಲಿರುವಂಥ ತಿರುಳನ್ನು ತೆಗೆದು ಅದರಲ್ಲಿ ಎಣ್ಣೆಯನ್ನು ಹಾಕಿ ಬತ್ತಿಯನ್ನು ಹಾಕಿ ಎರಡನೇ ವಾರ ವಿಶೇಷವಾಗಿ ಅದೇ ಶಿವನಿಗೆ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ. ಅಲ್ಲಿ ವಿಶೇಷವಾಗಿ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮೋ ನಮಃ ಅಂತ ಪ್ರಾರ್ಥನೆ ಮಾಡ್ಕೊಳ್ಳುವಂತ ಶಿವನ ಅನುಗ್ರಹಕ್ಕೆ ಪಾತ್ರರಾಗಕ್ಕೆ ಇದೆಲ್ಲವೂ ಸಹ ವಿಶೇಷವಾಗಿರುತ್ತೆ. ಮೂರನೇ ವಾರವೂ ಮಾಡಬೇಕಾಗ್ತದೆ. ಮೂರನೇ ವಾರ ಏನು ಮಾಡಬೇಕು ಅಂತ ಅಂದ್ರೆ, ಅದೇ ನೀವು ಒಂದು ತಟ್ಟೆ ತಟ್ಟೆಯನ್ನು ತೆಗೆದುಕೊಂಡು ತಟ್ಟೆಯಲ್ಲಿ ಅವರೇಕಾಳನ್ನು ಹರಡಿ, ಅವರೇಕಾಳನ್ನು ಹರಡಿ, ಅದೇ ಕೂಷ್ಮಾಂಡವನ್ನು ಕುಂಬಳಕಾಯಿ ತೆಗೆದುಕೊಂಡು ತಿರುಳನ್ನು ತೆಗೆದು ವಿಶೇಷವಾಗಿ ದೀಪವನ್ನು ಹಚ್ಚಿ ನೂರ ಎಂಟು ದೀಪಗಳನ್ನು ಹಚ್ಚೋದ್ರಿಂದ ಬಹಳ ನಿಮಗೆ ಅನುಕೂಲಕರವಾಗಿರುತ್ತೆ. ಹಚ್ಚಿದ ನಂತರದಲ್ಲಿ ಅಲ್ಲಿ ವಿಶೇಷವಾಗಿ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನ ರುದ್ರ ಪ್ರಚೋದಯಾತು ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಮೂರನೇ ವಾರ. ನಾಲ್ಕನೇ ವಾರ ಅದೇ ತಟ್ಟೆ ತೆಗೆದುಕೊಳ್ಳಿ, ಅದೇ ಹಕ್ಕಿಯನ್ನು ಹರಡಿ, ಮತ್ತೆ ಮಣ್ಣಿನ ದೀಪವನ್ನಿಡಿ. ಅರ್ಧ ಲೀಟರ್ ದೀಪಕ್ಕೆ ಎಣ್ಣೆ ಇಡುವಂಥದ್ದು ದೊಡ್ಡ ದೀಪ ತೆಗೆದುಕೊಂಡು ಅನಂತರದ ದೀಪವನ್ನು ಹಚ್ಚಿ ವಿಶೇಷವಾಗಿ ಶಿವನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆರೋಗ್ಯವನ್ನು ನಮಗೆ ನಮಗೆ ವಿಶೇಷವಾದಂತಹ ನಾವು ತಿಳ್ಕೊಳ್ಬೇಕಾಗ್ತದೆ. ಭಾಗ್ಯ ಭಾಗ್ಯಕ್ಕೂ ಸಹ ದೊಡ್ಡ ಭಾಗ್ಯ ಯಾವುದು ಅಂತಂದರೆ ಆರೋಗ್ಯ ಭಾಗ್ಯ. ಈ ಆರೋಗ್ಯ ಭಾಗ್ಯವನ್ನು ನಮಗೆ ಚೆನ್ನಾಗಿ ಕರುಣಿಸ್ಬಿಟ್ರೆ ಭಗವಂತ ನಾವು ಎಲ್ಲವನ್ನೂ ಸಂಪಾದನೆ ಮಾಡ್ಬೋದು. ಆರೋಗ್ಯ ಚೆನ್ನಾಗಿದ್ರೆ ತಾನೇ ದುಡಿಲಿಕ್ಕೆ ಸಾಧ್ಯವಾಗೋದು. ಆರೋಗ್ಯ ಚೆನ್ನಾಗಿ ಭಗವಂತ ಆ ಯೋಗವನ್ನು, ಆ ಭಾಗ್ಯವನ್ನು ಕೊಡಬೇಕು. ಆರೋಗ್ಯ ಭಾಗ್ಯವನ್ನು ಚೆನ್ನಾಗಿ ಕರುಣಿಸಪ್ಪ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕೆ Karthika Masa ಅತ್ಯಂತ ಅತ್ಯಂತ ಶ್ರೇಷ್ಠವಾಗಿರುವಂಥ ಮಾಸ.